ಬರೋದಾ? ಹಲೋ, ಹಾಂ ಓಕೆ, ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಕಣೆ, ಬರಬೇಕು. ಇಲ್ಲ ಕಣೆ, ಯಾವಾಗಲೂ ಇಷ್ಟೊತ್ತಿಗೆ ಬಸ್ ಬರ್ತಿತ್ತು, ಟೈಮ್ ಅಂತೂ ಬರ್ತಾ ಇಲ್ಲ. ಬರ್ಬೇಕು.
ಏನು ಸಖತ್ತಾಗಿ ಕಾಣ್ತಾ ಇದ್ದಾಳು ಮರಯ್ಯ. ಏನು ಬ್ಯೂಟಿಫುಲ್ಲು, ಏನು ಕಣ್ಣು, ಏನು ಮೂಗು, ಏನು ಬಾಯಿ. ಅವಳು ಅಷ್ಟು ದೂರ ಇದ್ರೆ ಇಲ್ಲೇ ಕರೆಂಟ್ ಪಾಸ್ ಆಗುತ್ತಲ್ಲೋ ಮರಯ್ಯ. ಹಾಳಾಗಿ 5 ವರ್ಷದ ಹಿಂದಾದ್ರೂ ಸಿಗ್ಬಾರ್ದಾಗಿತ್ತಾ? ನನ್ನ ಹೆಂಡ್ತಿನೂ ಅದಾಳ, ಕೈ ಕಾಲು ಸಣ್ಣ, ಹೊಟ್ಟಿ ಇಟುಮ್ಮ. ಏನಾರ ಅಮ್ಮ ಸಿಕ್ಕತ್ಲ ನಿಂತ್ಕೊಂಡ್ರೆ ತಿಡಿ ದುರ್ಗವನ ಏನಾರ ಮಾತಾಡ್ಸೇ ಬಿಡ ನಾನು. ಆದರೂ ಫೋನ್ಯಾಗ ಮಾತಾಡಕತ್ತಾಳ. ಫೋನಾರ ಇಡ್ಲಿ ತಡಿ.
ಹಲೋ, ಅರ್ಥ ಮಾಡ್ಕೊಳ್ಳೆ ಪ್ಲೀಸ್ ಕಣೆ, ಹೋಗಬೇಡ ಪ್ಲೀಸ್ ಪ್ಲೀಸ್ ಪ್ಲೀಸ್. ಬಸ್ ಬೇಗ ಬಂದಿಲ್ಲ ಕಣೆ ಇವತ್ತು. ಪ್ಲೀಸ್ ಓಕೆ, ಟೈಮ್ 10 ನಿಮಿಷ ಟೈಮ್ ಕೊಡು, ಅಲ್ಲೇ ಇರ್ತೀನಿ, ಓಕೆನಾ? ಓಕೆ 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 ಸರಿ. ಹಾಂ, ಇವನು ಯಾರು? ಇವನು ಆವಾಗಲಿಂದ ನನ್ನೇ ನೋಡ್ತಾವನೆ ಇರ್ಬೇಕು. ಯಾವಾಗಲೂ ಹುಡುಗಿರು ನನ್ನ ಕಂಡೇ ಇಲ್ವ ಇವನು? ಆದರೂ ಒಂಥರ ಕಾಮಿಡಿ ಪೀಸ್ ಇದ್ದಂಗೆ ಆಟ ಆಡ್ಸೋಣ. ಬಸ್ ಬೇರೆ ಬರ್ತಾ ಇಲ್ಲ. ಈ ನನ್ನ ಮಗ ಫುಲ್ಲು ಲೈನ್ ಹಾಕ್ತಾವನೆ, ಮಾಡ್ತೀನಿ ಅವನಿಗೆ. ಹ್ಞೂ, ಹಲೋ, ಹಾಂ ಕಣೆ, ಹಾಂ ಹೋಗ್ತೀನಿ ಕಣೆ, ಸುಮ್ಮನೆ ಇರೇ ಸ್ವಲ್ಪ, ಬರ್ತೀನಿ. ಓಕೆ ಓಕೆ, ಬರ್ತೀನಿ ಸುಮ್ಮನೆ. ಹಾಂ ಹ್ಞೂ ಹ್ಞೂ ಮಾಡ್ತೀನಿ. ಇಷ್ಟು ಸಾಕಾಗಿಲ್ಲ ನಿಮಗೆ. ಹಲೋ, ನಾನು ಕಾಲೇಜ್ ಕಡೆ ಹೊರಡ್ತಾ ಇದ್ದೀನಿ, ಬಸ್ ಬಂದಿಲ್ಲ. ನಿಂಗೊಂದು ವಿಷಯ ಗೊತ್ತಾ?
ಇಲ್ಲಿ ಯಾವುದೋ ಒಂದು ಬಕ್ರ ಸಿಕ್ಕಿದೆ, ಅದಕ್ಕೆ ಹರಕೆ ಕುರಿ ಮಾಡಿ ಬರ್ತೇನೆ, ನೀನು ಹೋಗಿ.
ನನ್ನ ಕಡೆ ನೋಡ್ತಾನೆ ಸ್ಮೈಲ್ ಕೊಡ್ತಾ ಇದ್ದಾಳಲ್ಲೋ ಮರೆಯ. ಬರ್ಲಿ ಬರ್ಲಿ, ಹೈಟಿಗೆ ಹೈಟು, ಕಲರಿಗೆ ಕಲರು, ಸ್ಮೈಲಿಗೆ ಸ್ಮೈಲು. ತಿರುಪತಿ ವೆಂಕಟೇಶ, ಸಿಗಂದೂರು ಚೌಡೇಶ್ವರಿ. ಆ ಇಂಥ ಸಖತ್ತಾದ ಬ್ಯೂಟಿಫುಲ್ ಹುಡುಗಿ ನನ್ನ ಕಡೆನೇ ನೋಡ್ತಾನೆ ಬರ್ತಾ ಇದ್ದಾಳ ಅಂದ್ರೆ ಎಲ್ಲೋ ನನಗೆ ಮಚ್ಚಿರ್ಬೇಕು ಅನ್ಸುತ್ತೆ. ಬರ್ಲಿ.
ಹೀರೋ ಸರ್, ಅಯ್ಯಯ್ಯೋ ಮಜ್ನು ಥರ ಇದ್ದೀರಾ. ಏನು ಲುಕ್ಕು, ಏನು ಸ್ಟೈಲು, ಅಬ್ಬಬ್ಬ. ನೋಡಿ ನಾನು ಇಲ್ಲೇ ಬಿದ್ದೋದೆ. ಹೌದು, ನಿಮ್ಮನ್ನು ನೋಡ್ತಾ ಇದ್ದರೆ ಒಂದು 50 ವರ್ಷ ಆಗಿರ್ಬೋದು ಅಂದ್ಕೊಂಡಿದ್ದೀನಿ ಅಲ್ವಾ? ನಾನು ಹೇಳಿದ್ದು ಕರೆಕ್ಟ್ ಇದೆ ಅನ್ಕೋತೀನಿ.
ಅಯ್ಯೋ ಅಷ್ಟಲ್ಲ, ಸ್ವಲ್ಪ ಕಡಿಮೆ ಮಾಡಿ.
ಸ್ವಲ್ಪ ಕಡಿಮೆ ಅಂದರೆ ಕಂಡು ಹಿಡಿಯೋದು ಸ್ವಲ್ಪ ಕಷ್ಟ, ಆದರೂ ಕಂಡು ಹಿಡಿತೀನಿ.
ಅಯ್ಯೋ
5 ಕಡಿಮೆ ಮಾಡಬೇಕಾ, 10 ಕಡಿಮೆ ಮಾಡಬೇಕಾ?
10 ಕಡಿಮೆ ಮಾಡಿ.
ಕಡಿಮೆ 40.
ಹಾಂ, 40 ಸ್ವಲ್ಪ ಕಡಿಮೆ ಮಾಡಿ
ಈ ನನ್ನ ಮಗನ ನೋಡಿದರೆ 50 ದಾಟ್ದಂಗಿದೆ, ನೋಡಿದರೆ 10 ಕಡಿಮೆ ಮಾಡಿ 5 ಕಡಿಮೆ ಮಾಡಿ. ಅಲ್ಲ, ಎಫೆಕ್ಟ್ ಹಾಕೊಂಡು ನೋಡ್ಕೊಂಡ್ಬಿಡ್ಲಾ ಏನು ನೀವು? ಎಲ್ಲ ಬಿಡಪ್ಪ. ಹಾಂ ಸಣ್ಣ, ಇನ್ನೊಂಚೂರು ಬೀಳ್ಸ್.
ಮೇಡಮ್. ಏನು ಯೋಚನೆ ಮಾಡಿದ್ರ?
ಏನಿಲ್ಲ, ನೀವಿಷ್ಟು ಸುಂದರವಾಗಿರೋದು ನೋಡಿದರೆ ಒಂದು 35 ಇರ್ಬೋದಾ?
ಹಾಂ, ಆಹಾ, ಸ್ವಲ್ಪ ಕಡಿಮೆ ಮಾಡಿ.
30?
ಆಹಾ, ಬಂದಿದೆ ಬಂದಿದೆ ಸ್ವಲ್ಪ. ಹೌದು,
ಹೌದಾ? ಅಥವಾ ಇನ್ನು ಕಡಿಮೆ ಮಾಡಬೇಕಾ?
ಸಾಕು ಸಾಕು. ತೀರಾ ಕಡಿಮೆ ಆದರೆ ನನ್ನ ಮಗಳ ವಯಸ್ಸು.
ಹೌದಾ?
ಹಾಂ ಹಾಂ,
30 ಇರ್ಬೋದು ಬಿಡಿ.
ಕುರಿ ಹಳ್ಳಕ್ಕೆ ಬಿತ್ತು ಅನಿಸುತ್ತೆ.
ಇಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ, ಅದಕ್ಕೆ ಗೆಸ್ ಮಾಡಿದೆ. ಆದರೂ
ಸೂಪರಾ. ಅಯ್ಯೋ,
ಮತ್ತೆ ಆದರೂ ಹಂಗೆ ಅನ್ಸೋದೇ ಇಲ್ಲ ನೀವು.
ಇನ್ನೇನಪ್ಪ?
ಅಲ್ಲಲ್ಲ, ಅಂದರೆ 20 ವರ್ಷದ ಹುಡುಗ ಥರ ಕಾಣ್ತಾ ಇದ್ದೀರಾ ಅಂದೆ.
ಹಂಗ ಇರ್ಲಿ ಇರ್ಲಿ,
ಮತ್ತೆ
ನೀವು ಹೇಳ್ಬೇಕು.
ನಮ್ದೇನಿದೆ, ಎಲ್ಲ ನಿಮ್ಮದೇ ಅಲ್ವಾ?
ಹೌದಾ?
ಇರೇ ಬಂದೆ. ಮತ್ತೆ
ಮತ್ತೇನೂ ಇಲ್ಲ. ಅಯ್ಯೋ, ಚುಚ್ಚಿ ಚುಚ್ಚಿ ಕೊಲ್ತಾ ಇದ್ದಾಳೋ, ಏನು ಹೊಗಳ್ತಾ ಇದ್ದಾಳೋ, ತೆಗಳ್ತಾ ಇದ್ದಾಳೋ, ಒಂದು ಗೊತ್ತಾಗ್ತಾ ಇಲ್ಲಲ್ಲೋ.
ಸಾರ್ ಬನ್ನಿ ಸರ್, ಹತ್ರ ಬನ್ನಿ ಸರ್. ಅಯ್ಯೋ ಬನ್ನಿ ಸರ್.
ಅಯ್ಯೋ, ಸಾರ್ ಅನ್ಬೇಡ, ಪ್ರಕಾಶ್ ಅನ್ನು, ಪಕ್ಕು ಅನ್ನು. ಇದ್ಯಾವುದು ಇಲ್ಲ ಅಂದ್ರೆ ಪಕ್ಯಾನು. ಇದು ಯಾವುದು ಅನ್ಲಿಕ್ಕೆ ಬರ್ದೆ ಹೋದ್ರೆ ಪಾಕ ಪಾಕ ಅನ್ನು.
ತಪ್ಪು ತಿಳ್ಕೊಬೇಡಿ, ನಿಮ್ಗೇನಾದರೂ ಇದೇನಾ?
ಏನಮ್ಮ ಅದು ಇದೇನಾ ಅಂದ್ರೆ?
ಇರ್ಲಿಕ್ಕೆ ಮನೆ.
ಮನೆನಾ? ಮನೆ ಏನ್ ದೊಡ್ಡದಾಗೆ ಇದೆ ಮನೆ.
ಹೌದಾ? ಹೋಗ್ಲಿ ಅತ್ಲಗೆ, ನಿಮ್ಮ ಕೊನೆಯದಾಗ ಒಂದು ಪ್ರಶ್ನೆ.
ಹೇಳಮ್ಮ.
ನಿಮಗೆ ಆ ಮೂರು ಇದೆನಾ?
ಅಯ್ಯೋ, ಮೂರು ಇದ್ದಲ್ಲೇ ಇದೆ ಅಲ್ಲ.
ರೀ, ಅದಲ್ಲ ರೀ, ನಾಚಿಕೆ ಮಾನ ಮರ್ಯಾದೆ ಅಂತಾರಲ್ಲ ಅದು.
ನಾಚಿಕೆ ಬಾನ ಮರೆತ ಅವ, ನಾ ಏನೇನೋ ಅನ್ಕೊಂಡಿದ್ದೆ.
ಹಾ, ಅನ್ಕೋತೀರಾ ಅನ್ಕೋತೀರಾ, ಅನ್ಕೊಳ್ದೆ ಮತ್ತೇನ್ ಮಾಡ್ತೀರಾ? ಅಲ್ಲ, ನಿಮ್ ಮುಖ ನೋಡ್ಕೊಂಡಿದ್ದೀರಾ ಕನ್ನಡಿಲಿ? ನಾನು ಹೆಂಗಿದ್ದೀನಿ, ನೀವ್ ಹೆಂಗಿದ್ದೀರಿ ಕೇಳಿ ಫಸ್ಟು ಕೇಳಿ.
ಮುಖ ಚೆನ್ನಾಗಿದೆ. ಹಾ ಹಾ
ಮುಖ ನೋಡಿ, ನಿಮ್ದು ಮುಖ ಸೀದೋಗಿರೋ ತವೆ ಇದ್ದಂಗಿದೆ.
ಅಯ್ಯೋ
ನಿಮ್ಮನ್ನ ನಾನು ಇಷ್ಟಪಡ್ತೀನಾ? ಅಲ್ಲ, ಬಸ್ ಸ್ಟಾಪಿಗೆ ಬಂದ್ರೆ ಹೆಂಗಿರ್ಬೇಕು ಏನು ಅಂತ ಗೊತ್ತಾಗಲ್ಲ ನಿಮ್ಗೆ. ನೋಡಿದ್ರೆ ನಮ್ಮ ಚಿಕ್ಕಪ್ಪ ಕಣ್ಣ ಕಾಣ್ತೀರಾ. ಅಲ್ಲ, ನಮ್ಮೂರಲ್ಲಿ ನೀನು ಈ ಥರ ಬಂದ್ಬಿಟ್ಟು ಕಾಡಿಸ್ತಾ ಇದೀಯಾ ಅಂತ ಸ್ವಲ್ಪ ಗೊತ್ತಾದ್ರೆ ಇಮ್ಯಾಜಿನ್ ಮಾಡ್ಕೋ, ಕೆರ್ಕೆರ್ದಲ್ಲಿ ಹಾಕ್ತಾರೆ. ಇವೆಲ್ಲ ಬೇಕಾ ನಿಮ್ಗೆ?
ಯಪ್ಪ, ಅಯ್ಯೋ, ನಾ ಬರ್ತೀನಿ ಕಣಮ್ಮ.
ತಡ್ರಿ ಮಾಡ್ತೀನಿ. ಬರ್ತೀರಾ? ಮತ್ತೆ ಬರ್ತೀರಾ?
ಹಾ,
ಇಲ್ಲಿಗೆ ಬರ್ತೀರಾ? ಇರಿ ಇರಿ ಇರಿ, ನಿಮ್ಗಿದೆ ಇರಿ.
ಬೇಡ ಬಿಡಮ್ಮ,
ಇಲ್ಲ ಇಲ್ಲ ಇಲ್ಲ, ಅಲ್ಲ, ನಿಮ್ಗೆ ನಾನು ನೋಡಿದ್ರೆ ಹೇಗೆ ಕಾಣ್ತೀನಿ?
ಸೂಪರಾಗಿ ಕಾಣ್ತಾ ಇದೀಯಾ.
ನೀವು ಕಲರ ಕಲರ ಇದು. ನನ್ಗೇನು ನಿಮ್ಗೇನು, ನಿಮ್ಮ ಏಜ್ ಏನು ನನ್ನ ಏಜ್ ಏನು?
ಕಲರ್ಗೇನಾಗಿದೆ? ಕರೆಕ್ಟಾಗಿದೆ, ಸ್ವಲ್ಪ ಹೆಚ್ಚು ಕಮ್ಮಿ ತಾನೇ?
ಏನು ಹೆಚ್ಚು ಕಮ್ಮಿ?
ಹಾಂ
ಏನು ಹೆಚ್ಚು ಕಮ್ಮಿ? ಹೆಚ್ಚು ಕಮ್ಮಿನಾ ಇದು? 16 ವರ್ಷದ ಹುಡುಗಿ ಬೇಕಾ ನಿನ್ನ ಮಖಕ್ಕೆ?
ಹಾಂ, 16? ನಾ ಎಲ್ಲೋ 30 ಅನ್ಕೊಂಡಿದ್ದೆ, ಹೋಗ್ಲಿ ಬಿಡಿ.
ಏಯ್, ನಿಂಗೆ ನಾನು ನಿನ್ನೆ ಏಜ್ ಕಾಣ್ತೀನಾ? ನೋಡಿ
ಹಂಗೆ ಅನ್ಕೊಂಡೆ ತಾನೇ ಕಾಡ್ಸಿರೋದು.
ನೋಡಿ, ಕೊನೆದಾಗಿ ಹೇಳ್ತಾ ಇದ್ದೀನಿ, ನಮ್ಮ ತಂದೆ ಏಜ್ ಅವರು ಅಥವಾ ನಮ್ಮ ಚಿಕ್ಕಪ್ಪನ ಥರ ಅನ್ಕೊಂಡು ಸುಮ್ಮನೆ ಬಿಡ್ತಾ ಇದ್ದೀನಿ.
ಆಹಾ,
ಸುಮ್ಮನೆ ಹೋಗ್ಬಿಡಿ ಇಲ್ಲಿಂದ, ಇಲ್ಲಾಂದ್ರೆ ಸರಿಯಾಗಿರಲ್ಲ ಎಲ್ಲದನ್ನು.
ಯಪ್ಪ, ನೀ ಹೇಳೋದು ನೀ ಹೇಳಿ ನೆನೆಸ್ಕೊಳ್ಳೋದು ನೋಡಿದ್ರೆ ಇಲ್ಲಿಂದ ಜೂಟ್ ಆಗೋದೇ ಬೆಸ್ಟ್. ಜೂಟ್ ಓಡಿ ಓಡಿ ತಪ್ಪಿಸ್ಕೊಂಡು ಬರೋದ್ರಾಗ ಸಾಕಾಗೋದು ನೋಡ್ರಿ. ಅದೇನೋ ಹೇಳ್ತಾರಲ್ಲ, ಮನ್ಯಾಗ ಹೆಂಡ್ತಿ ಇಟ್ಕೊಂಡು ಹುಡುಗಿಯಿಂದ ಹೋದ್ರಿ ನನಗಾದ ಗತಿನ ಎಲ್ಲರಿಗೆ ಆಕೈತಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ <laughs> ಮಾರಿ.